Gokak taluk ಕೌಜಲಗಿ ಗ್ರಾಮದಲ್ಲಿ ಬಹುನಿರೀಕ್ಷಿತ ಎರಡು ಪ್ರಮುಖ ಕಾರ್ಯಕ್ರಮಗಳು ಶುಕ್ರವಾರ ನೆರವೇರಿದ್ವು. ಗ್ರಾಮ ಚೌಡಿ ಅಡಿಗಲ್ಲು ಹಾಗೂ ಉಪ ತಹಸೀಲ್ದಾರರ ನಾಡ ಕಚೇರಿ ಕಾರ್ಯಾಲಯಗಳ ಉದ್ಘಾಟನೆಯನ್ನ ಅರಭಾವಿ ಕ್ಷೇತ್ರದ ಶಾಸಕರಾದ ಬಾಲಚಂದ್ರ ಜಾರಕಿಹೊಳಿ ಹಾಗೂ ಯುವ ಧುರೀಣರಾದ ಸರ್ವೋತ್ತಮ್ ಜಾರಕಿಹೊಳಿ ಅವರು ಜಂಟಿಯಾಗಿ ನೆರವೇರಿಸಿದರು. ಇಷ್ಟು ದಿನಗಳವರೆಗೆ ಸ್ವಂತ ಕಟ್ಟಡವಿಲ್ಲದೆ ಕಾರ್ಯನಿರ್ವಹಿಸ್ತಾ ಇದ್ದ ಉಪ ತಹಶೀಲ್ದಾರರ ಕಾರ್ಯಾಲಯಕ್ಕೆ ಈಗ ಅಧಿಕೃತ ಕಟ್ಟಡ ಸಿಕ್ಕಂತಾಗಿದೆ. ಈ ಭಾಗದ ಜನರ ಸುದೀರ್ಘ ಕಾಲದ ಬೇಡಿಕೆ ಇಂದು ಈಡೇರಿದಂತಾಗಿದೆ. ಇದೇ ಸಂದರ್ಭದಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳ ಕಾರ್ಯಾಲಯದ ಅಡಿಗಲ್ಲನ್ನು ಇಡಲಾಗಿದ್ದು, ಶೀಘ್ರದಲ್ಲೇ ನಿರ್ಮಾಣ ಪೂರ್ಣಗೊಳ್ಳುವ ಭರವಸೆ ಅತಿಥಿಗಳು ನೀಡಿದರು. ಮುಖ್ಯ ಅತಿಥಿಯಾಗಿ ಮಾತನಾಡಿದ ಡಾಕ್ಟರ್ ರಾಜೇಂದ್ರ ಸಣ್ಣಕ್ಕಿ, ನಾಳೆಯಿಂದಲೇ ಕಾರ್ಯಾಲಯ ಕಾರ್ಯಾರಂಭವಾಗಬೇಕು, ಅಗತ್ಯ ಪೀಠೋಪಕರಣಗಳನ್ನು ಶಾಸಕರ ಜೊತೆ ಮಾತನಾಡಿ ಶೀಘ್ರ ಪೂರೈಸುತ್ತೇವೆ ಅಂತ ಭರವಸೆ ನೀಡಿದರು. ಈ ಪ್ರದೇಶದ ಅಭಿವೃದ್ಧಿಗೆ ಅಜೆಂಡಾ ನಾಯಕರಾದ ರಾಜೇಂದ್ರ ಸಣ್ಣಕ್ಕಿ ಅವರ ಪಾತ್ರವನ್ನು ಕೂಡ ಸ್ಮರಿಸಲಾಯಿತು. ಕಾರ್ಯಕ್ರಮದಲ್ಲಿ ರಾಮಣ್ಣ ಇಟಿ, ರವಿ ಪರುಶೆಟ್ಟಿ, ಶಿವಾನಂದ ಲೋಕನ್ನವರ್, ಲಕ್ಷ್ಮಣ್ ಮಸುಗುಪ್ಪಿ, ಸಣ್ಣಪ್ಪ ಬೋವಿ, ತಹಶೀಲ್ದಾರ್ ಮೋಹನ್ ಭಸ್ಮೆ, ಉಪ ತಹಸೀಲ್ದಾರ್ ಎಂಎಸ್ ಗಡಕರಿ, ಕಂದಾಯ ನಿರೀಕ್ಷಕ ಸುಂದರ್ ಪೂಜೇರಿ, ಸುಭಾಷ್ ಕೌಜಲಗಿ, ಅಶೋಕ್ ಉದ್ದಪ್ಪನವರ್, ಶಾಂತಪ್ಪ ಹಿರೇಮೇತ್ರಿ, ಕೇಶವ್ ಖಾನಾಪುರ, ಗುತ್ತಿಗೆದಾರ ಶ್ರೀಕಾಂತ್ ಮದಭಾವಿ ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದರು. ಸ್ಥಳೀಯರ ಬಹುಕಾಲದ ನಿರೀಕ್ಷೆಗೆ ಇಂದು ಸ್ಪಂದನೆ ದೊರೆತಿದ್ದು, ಕೌಜಲಗಿ ಗ್ರಾಮದಲ್ಲಿ ಆಡಳಿತದ ನೂತನ ಅಧ್ಯಾಯ ಆರಂಭವಾದಂತಿದೆ.
ಕೌಜಲಗಿ ಹೋಬಳಿಯ ನಾಡ ಕಚೇರಿಯ ಉದ್ಘಾಟನೆ ಸಮಾರಂಭ ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನೆರವೇರಿಸಲಾಗುತ್ತದೆ. ಈ ಕಾರ್ಯಕ್ರಮದ ಒಂದು ಉದ್ಘಾಟಕರಾಗಿ ಆಗಮಿಸಿರುವಂಥ ನಮ್ಮ ಯುವ ನಾಯಕರು ಆದಂಥ ಸರ್ವೋತ್ತಮ್ ಜಾರಕಿಹೊಳಿ ಸರ್ ಅವರು ಬಂದಿದ್ದಾರೆ. ಅವರಿಗೆ ತಾಲೂಕು ಆಡಳಿತ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಹಿರಿಯರಾದಂಥ ರಾಜೇಂದ್ರನ ಸನ್ನಿಕಿ ಅವರು ಕೂಡ ಇಲ್ಲಿ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಎಂ ಆರ್ ಗೋವಿ ಅವರು ಇಲ್ಲಿ ಇದ್ದಾರೆ. ಈಗ ಪ್ರಥಮವಾಗಿ ನಮ್ಮ ಸರ್ವೋತ್ತಮ ಸರ್ ಅವರಿಗೆ ಸನ್ಮಾನ ಕಾರ್ಯಕ್ರಮ. ಸರಿ, ನೀವು ನೀವು
ಸ್ವಲ್ಪ ಹಿಂದೆ ಸರಿ ನೋಡ್ರಲ್ಲ.
ಈಗ ರಾಜೇಂದ್ರನ ಸನ್ನಿಧಿ ಅವರಿಗೆ ಸನ್ಮಾನ. ಸರಿ,
ಹಾಂ ಸರ್, ಇಲ್ಲಿ ನೋಡಿ.
ಅತಿಥಿಯಾಗಿ ಮತ್ತು ತಾಲೂಕಾ ಆಡಳಿತಾಧಿಕಾರಿ.
ರಾಮಣ್ಣ ಈಟಿ ಅವರು ಚೇರ್ಮನ್. ಸುಂದರಿಗೆ.
ಕೈ ಸರ್ ಸರ್ ಇಲ್ಲಿ ನೋಡ್ರಿ, ಕೈ ಸರ್ ಇಲ್ಲಿ ನೋಡ್ರಿ. ಓಕೆ ಸರ್, ಇಲ್ಲಿ ನೋಡ್ರಿ ಎಲ್ಲರೂ. ಸರ್, ಒಂದು ಸೆಕೆಂಡ್ ರೀ. ಸರಿ ಸರ್, ಸೈಡ್ ಸೈಡ್ ಬರ್ರಿ, ಸೈಡ್ ಬರ್ರಿ. Okay sir, okay sir.
ಈ ಕಡೆ ಬರ್ರಿ, ಈ ಕಡೆ, ಈ ಕಡೆ ಬರ್ರಿ.
Sir
ಈ ಕಡೆ ಬರ್ರಿ, ಆ ಕಡೆ ಬರ್ರಿ.
sir ಇಲ್ಲಿ ನೋಡ್ರಿ. ಓಕೆ ಸರ್, ಇಲ್ಲಿ ನೋಡ್ರಿ ಎಲ್ಲರೂ. Okay sir.
Contact ಎಲ್ಲೋದ್ ನೋಡ್ರಿ. ಹಳದಿ ಕಲರ್.
ಹೋಗ್ರಿ ಇಲ್ಲಿ ಒಳಗೆ. ಸರಿ.
ಡಿ ಟಿ ಮಾಡ್ತಾರೆ.
ಇತ್ತ ಬರ್ರಿ, ಇತ್ತ ಬರ್ರಿ.